ಊರಾಗ ಒಬ್ಬ ಬಂಗಾರದ ವ್ಯಾಪಾರಿ ಇದ್ದ. ಯಾರಿದ್ರಿ? ಒಬ್ಬ ಬಂಗಾರದ ವ್ಯಾಪಾರಿ ಇದ್ದ. ಬಂಗಾರದ ವ್ಯಾಪಾರಿ ಇದ್ದ. ಅವ ಅನ್ಕೊಂಡಿದ್ದ, ಎಂತಾರ ಸವಾಸ ಮಾಡಿದ್ರೆ ಇಂಥವ್ರ ಸವಾಸ ಮಾಡಬಾರ್ದು, ಇಂಥವ್ರ ಸಂಘದಾಗ ನಾವು ಹೋಗ್ಬಾರ್ದು, ಇಂಥವ್ರ ಸವಾಸ ಮಾಡಬಾರ್ದು, ಇಂಥವ್ರ ಸಂಘದಾಗ ಹೋಗ್ಬಾರ್ದು ಅಂತ ಅವ ಬಂಗಾರ ವ್ಯಾಪಾರ ಮಾಡ್ಕೊಂತ ಆರಾಮಿದ್ದ ಊರಾಗ. ಒಂದು ದಿನ ಸ್ವಲ್ಪ ದುಡ್ಡು ತಗೊಂಡ, ಸಿಟಿಗೆ ಹೋಗಿ ಬಂಗಾರ ತರಬೇಕಂತ ಎಲ್ಲ ದುಡ್ಡು ತಗೊಂಡು ಹೊಂಟಿದ್ದ. ಹೋಗಬೇಕಾದ್ರ ಅದ ಊರಾಗ ಒಬ್ಬವ ಕುರಿ ಮಾರಕ್ಕಂತ ಅವ ಹೊಂಟಿದ್ದ. ಏನ್ ಮಾರಾಕ್ರಿ? ಕುರಿ ಮಾರಕ್ ಅವ ಹೊಂಟಾನ, ಇವ ಬಂಗಾರ ತರಾಕ ದುಡ್ಡು ತಗೊಂಡು ಇವ ಹೊಂಟಾನ. ಹೋದ ಮೇಲೆ ಆ ಪ್ಯಾಟ್ಯಾಗ ಇಬ್ಬರು ಕೂಡಿದ್ರು, ಇಬ್ಬರು ಒಂದ ಊರರು ಮಾತಾಡಿದ್ರು. ಅವ ಅಂದ, ನೀವೆದಕ್ ಬಂದಿರಿ ಅಂದ. ನಾನು ದುಡ್ಡು ಕೊಟ್ಟು ಬಂಗಾರ ತಗೊಂಡು ಹೋಗಾಕ. ನೀ ಎದಕ್ಕೆ ಬಂದಿಯಪ್ಪ? ಕುರಿ ಮಾರಿ ಒಂದಿಷ್ಟು ದುಡ್ಡು ತಗೊಂಡು ಏನಾರ ನನ್ನ ಹೆಂಡತಿಗೆ ತಗೊಂಡು ಹೋದ್ರ ಆತ್ರಿ. ಎರಡೂ ಮಾತಾಡಿಕೊಂಡು ಅವ ಅಂದ, ಇದು ಸುಮ್ಮನಿದ್ರೆ ಹಾಕಿತ್ತಿದು ಬಂಗಾರದಿದು, ಇದು ಸುಮ್ಮನಿರ್ಲಿಲ್ಲ. ಇವ ಏನ್ ಮಾಡ್ದ ಅಂದ್ರ, ನೋಡು ಕುರಿ ಮಾರು, ಆ ದುಡ್ಡು ಎಷ್ಟು ಬರ್ತದ ನನಗೆ ಹೇಳು, ನಿನಗೂ ಒಂದೆರಡು ತೊಲಿ ಬಂಗಾರ ಕೊಡಿಸ್ತೀನಿ ಅಂದ್. ನೀವು ಕುರಿ ಮಾರು, ಕುರಿ ಮಾರಿದ ಮೇಲೆ ನಿನಗೂ ಒಂದೆರಡು ತೊಲಿ ಬಂಗಾರ ಕೊಡಿಸ್ತೀನಿ, ಬೇರೆ ಏನಾರ ತಗೊಂಡೆ ಅಂದ್ರೆ ಎಲ್ಲ ಹಾಳಾಗ್ತದ, ಬಂಗಾರ ತಗೊಂಡೆ ಅಂದ್ರ ನಿಮ್ಮ ಮನ್ಯಾಗ ಹೆಂಡತಿಗಾರ ಯಾರಿಗಾರ ಉಪಯೋಗ ಆಗ್ತದ, ಬಂಗಾರ ತಗೊಂಡೋಗು, ಮುಂದೆ ನಾಳೆ ಅದು ಎರಡು ಪಟ್ಟು ಜಾಸ್ತಿ ಬೆಲೆ ಬಾಳ್ತದ, ಬಂಗಾರ ತಗೊಂಡ. ಆಯ್ತ್ರಿ, ಕುರಿ ಮಾರಿ ಬಂದ ಮೇಲೆ ನಿಮ್ಗೆ ಕೇಳ್ತೀನಿ ಮಾತಾಡ್ತೀನಿ ಅಂತೇಳಿ ಅವ ಕುರಿ ಮಾರಿ ಬಂದ. ಅಟ್ಟೊತ್ತಿಗೆ ಅಲ್ಲೇ ಇವ ದುಡ್ಡು ಕೊಟ್ಟು ತಂದೆಲ್ಲ ಬಂಗಾರ ತಗೊಂಡಿದ್ದ. ಇವ ಬಂದು ಕೇಳಿದ ಕುರಿ ಮಾರವ, ಮತ್ತ ಸೌಕಾರ ನೀ ಬಂಗಾರ ತಗೊಂಡೇನ್? ತಗೊಂಡಿರಪ್ಪ. ಎಷ್ಟು ತಗೊಂಡಿ? ಒಂದ್ 20 ತೊಲಿ ತಗೊಂಡಿ. 20 ತೊಲಿ ತಗೊಂಡೆ? ಹಾ, 20 ತೊಲಿ ತಗೊಂಡಿ. ಮತ್ತು ಊರಾಗ ಬಂಗಾರದ ವ್ಯಾಪಾರ ಮಾಡ್ಬೇಕಂದ್ರೆ ಅಷ್ಟು ಬೇಕಾಗ್ತದ. ಮತ್ತು ನಂತಾಕ ಒಂದಿಷ್ಟು ದುಡ್ಡು ಐತ್ರಿ, ಮತ್ತು ಬಂಗಾರ ಕೊಡಿಸ್ಬರ್ರಿ. ಪಾಪ ಬಂಗಾರ ಇಟ್ಕೊಂತದ, ಏನಾರ ಮಾಡ್ತದಂತ ಅವ ಹೋದ. ಹೋಗಿ ಒಂದೆರಡು ತೊಲಿ ಬಂಗಾರ ಕೊಡಿಸಿ ಇದ್ದ ದುಡ್ಡೆಲ್ಲ ಕೊಟ್ಟು ಅವ್ನಿಗೆ ಇಟ್ಕೋಪ ಚಲೋ ಬಂಗಾರ ಅಂತ ಹೇಳ್ದ. ಯಾವಾಗ ಬಂಗಾರ ಇಟ್ಕೋ ಅಂತ ಹೇಳಿದ, ಇಬ್ರು ಬಂದು ಬಂಗಾರ ತಗೊಂಡು ಬಸ್ ಸ್ಟ್ಯಾಂಡ್ನಾಗ ನಿಂತ್ರು. ಯಾರ ಇವ ಬಂಗಾರ ವ್ಯಾಪಾರಿ ಮಾಡವನು ಬಸ್ ಸ್ಟ್ಯಾಂಡ್ಗ ನಿಂತ, ಇವ ಕುರಿ ಮಾರಕ್ ಬಂದ ಬಂಗಾರ ತಗೊಂಡು ಬಸ್ ಸ್ಟ್ಯಾಂಡ್ನಾಗ ಬಂದು ನಿಂತು ಎರಡು. ಯಾವಾಗ ಇನ್ನೂ ಅರ್ಧ ಗಂಟೆ ಐತಿ ಬಸ್ ಬರಕ ಅಂತ ಅಲ್ಲಿ ಹೇಳಿದ್ರು. ಅವಾಗ ಇವ ಕುರಿ ಮಾರ ಬಿದ್ನಲ್ಲ, ಇವ ಏನು ಮಾಡ್ದ ಅವ ವ್ಯಾಪಾರಿಗೆ ಅಂದ, ಸಾವ್ಕಾರ ಸ್ವಲ್ಪ ನನ್ನ ಹೆಂಡತಿ ಒಂದಿಷ್ಟು ಸಾಮಾನು ಹೇಳ್ಯಾಳ್ರಿ, ಹಂಗ ಅವಸರದಾಗ ಬಂದೀನಿ, ಒಂದಿಷ್ಟು ಕೊಬ್ಬರಿ ಎಣ್ಣೆ, ಅಡಿಗೆ ಹಾಕ ಎಣ್ಣೆ, ಒಳ್ಳೆ ಎಣ್ಣೆ ತಗೊಂಡು ಬರ್ತೀನಿ. ಮತ್ತೆ ಹೆಂಡತಿ ಹೇಳ್ಯಾಳ ತಗೊಂಡು ಬಪ್ಪ ಕೊಬ್ಬರಿ ಎಣ್ಣೆ, ಔಡ್ಲೆ ಎಣ್ಣೆ, ಒಳ್ಳೆ ಎಣ್ಣೆ ಎಲ್ಲ ತಗೊಂಡು ಬಾ ಅಂದ್ರು. ಮತ್ತೆ ಕಾಯ್ಬೇಕು ನೋಡ್ರಿ, ನಾ ಬರೋ ಮಟ್ಟ ನಾನು ಬಿಟ್ಟು ಹೋಗ್ಬ್ಯಾಡ್ರಿ. ಆಯ್ತು ಹೇಳಪ್ಪ, ಬಿಟ್ಟು ಹೋಗಲ್ಲ, ಕರ್ಕೊಂಡು ಹೋಗ್ತೇನೆ. ಹೋದಿವ. ಇವ ಎಣ್ಣೆ ತರಕ್ ಹೋಗಿದ್ನಲ್ಲ, ಒಳ್ಳೆ ಎಣ್ಣೆ ಕೊಬ್ಬರಿ ಎಣ್ಣೆ, ಅರ್ಧ ಗಂಟೆ ಆಯ್ತು, ಒಂದು ತಾಸಾತ್, ಇದ್ದ ಬಸ್ನು ಹೋತ್. ಮತ್ತೆ ಇವನಿಗೆ ಮಾತು ಕೊಟ್ಟಿನಿ, ಇದು ಪಾಪ ನಿಯತ್ಲಿಂದ ಪ್ರಾಮಾಣಿಕ ಮನಸ್ಸಿತ್ತಿದು ಸಾವ್ಕಾರ. ಇದು ಬರೋ ಮಟ್ಟ ಒಂದ ಆಗ್ತದ, ಮತ್ತ ಬಂಗಾರ ಬೇರೆ ಇಟ್ಕೊಂಡತಿ, ಎಲ್ಲರ ಕಳ್ಕೊಂಡು ಗಿಳ್ಕೊಂಡಿತ್ತಂತೇಳಿ ಅವ ವಿಚಾರ ಮಾಡಿ ಅವ ಬಂದ ಮೇಲೆ ಇಬ್ಬರು ಕೂಡಿ ಕರ್ಕೊಂಡು ಹೋದ್ರ ಆಯ್ತಂತ ಕಾದ ಕಾದ ಬಸ್ ಎಲ್ಲ ಹೋಯ್ತು. ಇವ ಕೊಬ್ಬರಿ ಎಣ್ಣೆ ತರಕ ಒಳ್ಳೆಣ್ಣೆ ತರಕ ಎಣ್ಣೆ ತೆಳ ಅಂತ ಹೋದವ. ಬಂಗಾರ ಮತ್ತೆ ವಾಪಸ್ ಕೊಟ್ಟು ಅಷ್ಟು ಮೈ ತುಂಬ ತನ್ನ ಎಣ್ಣೆ ಕುಡ್ಕೊಂಡು ಬಂದಿದ್ ನವ ಶರಾಯಿ. ಕೊಬ್ಬರಿ ಎಣ್ಣೆ ತರಕ ಹೋದವ ಶರಾಯಿ ಕುಡ್ದು ಬಂದಾನ ಎಣ್ಣೆ, ತನ್ನ ಎಣ್ಣಿನ. ಎದೆ ಹೊಡಿತೆ ಒಂದು ಬಂಗಾರ ವ್ಯಾಪಾರಿದು. ಸಾಯೋ ಮಟ್ಟ ಯಾವನು ಸವಾಸ ಮಾಡಬಾರ್ದು ಅನ್ಕೊಂಡಿದ್ನ, ಆ ಮಗನ ಸಂಬಂಧ 1.5 ತಾಸು ಕಾದ್ನಲ್ಲೋ ಯಪ್ಪ. ಇವ ಮೊದಲ ಕುಡುಕಂತಂದಿದ್ರೆ ನಾ ಇವನ್ ಸವಾಸನ ಮಾಡ್ತಿದ್ದಿಲ್ಲ. ಹೋಗಿ ಹೋಗಿ ಬಂಗಾರ ಮಾರಿ ಒಳ್ಳೆ ಎಣ್ಣೆ ತರ್ತೀನಿ, ಔಡ್ಲೆಣ್ಣೆ ಒಳ್ಳೆ ಎಣ್ಣೆ ಅಂತ ಹೋಗಿ ತನ್ನ ಎಣ್ಣೆ ಕುಡ್ಕೊಂಡು ಬಂದಾನಲ್ಲೋ ಯಪ್ಪ. ಅವ ಬಂದು ಅಳ್ಯಾಡ್ಕೊಂತ, ಗೌಡ್ರ ಸೌಕರ್ಯ ಅಂದ. ಏನಿಲ್ಲ ಇದು ಗೌಡ್ರ ಸೌಕರ್ಯ ಅನ್ನಕತ್ತಿಲ್ಲ, ಏನೇನ ಅನ್ನಕತ್ತಿಲ್ಲ, ಯಾಕ ಬಂಗಾರ ಎಲ್ಲಿ ಐತೆ ಅಂದ್ರ ಅವ್ರು. ಅಂಗಡಿಯಾಗ್ರಿ, ಅಂಗಡಿಯಾಗ ಏನು ಮಾಡಿದ್ವಿ, ಎಣ್ಣೆ ತರ್ತಂದಿನಲ್ರಿ, ಸ್ವಲ್ಪ ಕನ್ಫ್ಯೂಸ್ ಆಗಿ ನನ್ನ ಎಣ್ಣೆ ಅಂಗಡಿ ಕಡೆ ಹೋಗಿಬಿಟ್ಟಿನ. ಬೇಷ್ ತಗೊಂಡು ಬಂದು ನಾನು ಗೊತ್ತಾತವ್ರಿ ಕುಡ್ದ ನೀವು ಅಂತೇಳಿ. ಬಸ್ ಅಂತೂ ಇಲ್ಲ, ಹೋಗಿಬಿಟ್ಟದ ಇವನು ಕಾದಿದ್ದಕ್ಕ. ಅವ ಅನ್ಕೊಂಡ, ಈಗ ಹೆಂಗಿದ್ರು ಸ್ವಲ್ಪ ಗಟ್ಟಿ ಅದಾನ, ಹಂಗೂ ಹಿಂಗೂ ಮಾಡಿ ಇವನು 5 ಕಿಲೋಮೀಟರ್ ನಡ್ಕೊಂಡು ಹೋಗಿಬಿಟ್ಟೆ ಅಂದ್ರೆ ಊರು ಬರ್ತದ, ಹೋಗಿಬಿಡೋಣ ಇವನು ಕರ್ಕೊಂಡು ಕತ್ಲಾದ್ಮೇಲೆ ಇಲ್ಲಿದ್ರು ಮತ್ತೆ ಯಾರ ಕಳ್ರಿ ಗಿಳ್ರಿ ಕಾಟ ಅಂತೇಳಿ ಅವ ಸಾವ್ಕಾರ ಆ ಕಳ್ಳನ ಕಣ್ಣ ಕಳ್ಳರಿಗಳ್ರ ಕಾಟಕ್ಕೆ ಇವನು ಕರ್ಕೊಂಡು ಹೋಗಿಬಿಡೋಣ, ಮತ್ತೆ ಇಲ್ಲಿದ್ರೆ ಯಾರ ಕಳ್ತನ ಮಾಡ್ತಾರಂತೇಳಿ ಹೋದ. ಕರ್ಕೊಂಡ 2 ಕಿಲೋಮೀಟರ್ ಹೋದ್ರು ಇದಕ್ಕೆ ಪೂರ್ತಿ ನಿಸೆ ಹೇರ್ತು, ಅಡ್ಡ ಬಿತ್ತಿದು. ಸಾವ್ಕಾರ ನನ್ನ ಕೈಲಿ ಆಗಲ್ರಿ ಅಂದ್ ನೀವು. ಹಂಗೆ ಮಾಡಬೇಡ, 3 ಕಿಲೋಮೀಟರ್ ಐತೆ ಬಾವಗಾನ. ಆಗಲ್ರಿ ಸಾವ್ಕಾರ. ಅಲ್ಲೋ ನಿನ್ನ ಕಾಲು ಬೀಳ್ತೀನಿ, 20 ತೊಲಿ ಬಂಗಾರ ಐತು, ನಿಲ್ಲದ ಬೇಡ ಬಾವಗಾನ.
ಆಗಲ್ರಿ, ನನ್ನ ಕೈಲಾಗಲ್ಲ, ಆಗಲ್ಲ ಆಗಲ್ಲ ಅನ್ಕೊಂತ ಬಿದ್ದು ಬಿಡ್ತ ಅಲ್ಲೇ ರೋಡ್ನಾಗಿದ್ದು. ಇವ ಹಿಂದೆ ನೋಡ್ತಾನ, 2 ಕಿಲೋಮೀಟರ್ ನಡ್ಕೊಂಡು ಬಂದಾನ. ಮುಂದೆ ನೋಡ್ತಾನ, 3 ಕಿಲೋಮೀಟರ್ ಐತಿ. ಅದ್ರಾಗ ಬೇರೆ ನಿನ್ನೆ ಪೇಪರ್ನಾಗ ಓದಿದ್ದ, ನಮ್ಮೂರಾಗ ಕಳ್ಳರ ಹಾವಳಿ ಭಾಳ ಆಗೈತಿ ಅಂತ. 20 ತೊಲಿ ಬಂಗಾರ ಇಟ್ಕೊಂಡು ನಾ ಒಬ್ಬನ ಹೋದ್ನಿ ಅಂದ್ರೆ ಅವ್ರು 4-5 ಮಂದಿ ಇದ್ದು ನನ್ನ ಬಡದ ಬಾಯಿಗೆ ಹಾಕೊಂಡು ಬಂಗಾರ ತಗೊಂಡು ಈಗೊಂಡು ಹೋಗ್ಯಾರ ಅಂತೇಳಿ ಇದು ಮಲ್ಕೊಂಡದ. ಹೆಂಗಾರ ಮಾಡಿ ಇವತ್ತೊಂದಿನ ಇಲ್ಲೇ ಎಲ್ಲಾರ ಕುತ್ಕೊಂಡು ಬೆಳಿಗ್ಗೆ ಹೋದ್ರಾಯ್ತಂತೇಳಿ ಅವ ಗಿಡ ಹತ್ತಿ ಕುಂತ ಸಾವ್ಕಾರ. ಕೆಳಗೆ ಮಕ್ಕೊಂಡೆ ಅಂದ್ರೆ ಕೆಳಗೆ ಯಾವನಾರ ಕಳ್ಳು ಬಂದ ನನ್ನ ಬಂಗಾರ ತಗೊಂಡು ಹೋಗ್ಕನಂತ ಗಿಡ ಹತ್ತಿ ಕೂತ ಸಾವ್ಕಾರ. ರಾತ್ರಿ 1 ಗಂಟೆ 2 ಗಂಟೆ ಆಗಿತ್ತು. ಒಂದು 4 ಮಂದಿ ಆ ರೋಡ್ನಾಗ ಬಂದ್ರು ಕತ್ಲದಾಗ. ಇವಾಗ ಸಾವ್ಕಾರ ಕಾಣ್ರು ಅವ್ರು 4 ಮಂದಿ ಬರೋದು. ಇವ ಉಸುರು ಗಪ್ ಹಿಡ್ಕೊಂಡು ಕುಂತ. ಇವ ಏನು ಕೆಳಗೆ ಮುಕ್ಕೊಂಡಿದ್ನಲ್ಲ, ಇವ ಯಾರಿಗೂ ಕಾಣವಲ್ಲ. ಇವ ತಲೆ ಒತ್ತಟ್ಟೆ ಕಾಲು ಒತ್ತಟ್ಟೆ ಇದ್ರದ್ದು ಮುಕ್ಕೊಂಡಾನ. ಅವು ಹೋಗಾಕತ್ತಿದ್ದು ಮ್ಯಾಗ ಮಾರಿ ಮಾಡ್ಕೊಂತ ಊರಾಗ ಹೋಗಿ ಯಾರಿಗಾರ ಏನಾರ ಮಾಡಿ ಕಳ್ತನ ಮಾಡಿದ್ರ ತಾ ಮಕ್ಳು ಕಳ್ರ ಇದ್ರು ಅವರು. ಕಳ್ತನ ಮಾಡಕ್ಕಂತ ಬರಾಕತ್ತಾರ. ಇವ ರೋಡ್ನಾಗ ಬಿದ್ದಾನ, ಅವ್ರು ನೋಡಿಲ್ಲ. ಅದ್ರಾಗ 3 ಮಂದಿಯಾಗ ಒಬ್ಬ ಇವನ್ನ ನೋಡ್ಲಾರ್ದೆ ಇವನ ಕಾಲಿಗೆ ಎಡವಿ ಬೀಳ್ತಾನ. ಬಿದ್ದ ಕೂಡಲೇ ಯಾ ಮಗ ಏನನ ಯಾವ್ದ ಗಿಡದ ಬಡ್ಡಿನ ರೋಡ್ನಾಗ ಹಾಕ್ಯ ನೋಡಂತ ಜಾಡಿಸಿ ಒದ್ದ. ಯಾವಾಗ ಜಾಡಿಸಿ ಒದ್ದು ಗಿಡ ಯಾವ್ದ ಬಡ್ಡಿ ಹೋಗದಾರ ನೋಡಂದ ಕೂಡಲೇ ಅವ ಸುಮ್ಮ ಮಕ್ಕೋಬೇಕಿಲ್ಲ, ಕುಡುಕ್ನ ನಮಗ ಕುಡ್ದಾನ. ಯಾಕಲೇ ಗಿಡ ಬಡ್ಡಿ ಅನ್ನಕತ್ತೇನ? 10 ಕುರಿ ಮಾಲೀಕ ಅದಿನ್ಲೇನ? 10 ಕುರಿ ಮಾಲೀಕ ಒಳ್ಳೇದು ಓಸೋ. ಅವಂಗ ಎದೆ ಹೊಡಿತ್ ಮ್ಯಾಗ ಕುಂತ ಏನು ಮಾಡ್ತಾನ ಏನ ಇವ? ಏ ಯಾವನ ಕುಡ್ದು ಮಕ್ಕೊಂಡನ, ನಡಿ ನಡಿ ಅವಂದೇನ ಹಚ್ಚಿ ಅಂದ್ರ ಅದ್ರಾಗ ಒಬ್ಬ ಯಾಕ್ಲೇ ನನ್ನ ಕುಡ್ಕನಕತ್ತೇನ್? ನನ್ನ ಹತ್ರ ಏನೂ ಇಲ್ಲ, ಕುಡ್ದು ಮಕ್ಕೊಂಡನ ಅನ್ಕೊಂಡ್ರಿ ಏನ್? ನಂತಕ್ಕೆ ಇನ್ನೂ 15,000 ರೂಪಾಯಿ ಐತಿ, ನಂತಕ್ಕೆ 15,000 ರೂಪಾಯಿ ಇತ್ತು. ಅದ್ರಾಗ ಒಬ್ಬ ಅಂತಾನ, ಇವಂತಾಗ 15,000 ರೂಪಾಯಿ ಇದ್ರೆ ಇಲ್ಲಿ ಯಾಕೆ ರೋಡ್ನಾಗ ಮಲಗಿಸಿ ಹೋಗ್ತಿದ್ರು, ಮನೆಗೆ ಕರ್ಕೊಂಡೋಗಿ ಮಲಗಿಸ್ತಿದ್ರು. ಅವಂತಾಗ 15,000 ರೂಪಾಯಿ ಇಲ್ಲ, ಸುಮ್ಮನೆ ತಲಿ ತಿನ್ನಾಕತ್ತಾನ, ಕುಡುಕದನ, ಹೋಗ ನಡ್ರಿ. ಯಾಕ ನನ್ನ ಹತ್ರ 15,000 ರೂಪಾಯಿ ಇಲ್ಲ ಅಂತ ನಿಮ್ಗೆ ನಂಬಿಕೆ ಬರುವಂತಲ್ಲ? ಏ ಸುಮ್ಮ ಹೊಕ್ಕೋಲೆ ಹೊಕ್ಕಿವಿ ಅಂದ್ರ ಅವ್ರು. ನಂತಾಗ 15,000 ರೂಪಾಯಿ ಇತ್ತಂದ್ರೆ ನಿನಗೆ ತೋರಿಸ್ತೀನಿ, ನಿನಗೆ ಡೌಟ್ ಇದ್ರ ನನ್ನ ಹತ್ರ ದುಡ್ಡಿಲ್ಲ ಅಂದ್ರ ಮ್ಯಾಗ ನಮ್ಮ ಸಾವ್ಕಾರ ಕುಂತ ಕೇಳು.
ಮ್ಯಾಗ ನಮ್ಮ ಸೌಕಾರ ಕುಂತನ ಕೇಳ ಅಂದ ಕೂಡಲೇ ಅದು ಎದೆ ಹೊಡ್ಕೊಂತ ಕೊಂದಪ್ಪ ಇವ. ಅವ್ರ ಬ್ಯಾಟ್ರಿ ಹಿಡಿದ್ರ ಗಿಡದಾಗ ಮಂಗ್ಯಾ ಕುಂತ ಕುಂತಿದ್ ಸೌಕಾರ. ಸೌಕಾರ ಹೇಳ, ನಾನು 2 ತೊಲಿ ಬಂಗಾರ ತಗೊಂಡು ಕುಡ್ದು 15,000 ರೂಪಾಯಿ ಉಳಿಸ್ಕೊಂಡ್ ಬಂದಿನಿಲ್ಲ ಹೇಳಂದವ. ಬೇಕಿದ್ರೆ ನನ್ ತಕ 15,000 ಇಲ್ಲ ಅನ್ನಕತ್ತಿಲ್ಲ, ಮ್ಯಾಗ ಸೌಕಾರ ಕುಂತನಲ್ಲ ಅವನ್ ತಕ್ಕ 20 ತೊಲಿ ಬಂಗಾರ ಐತಿ, ಬೇಕಾದ್ರೆ ಕೇಳು. ಸತ್ತವ ಸೌಕಾರ. ಇಳಿಸಿದ್ರು ಇಳಿಸಿದ್ರು. ಸೌಕಾರ ಹೇಳ್ದ, ಕೈಯ ಕಾಲ ಹಿಡಿತಾನ, ಅವನ ಮಾತು ಕೇಳ್ಬಾಡ್ರು, ಸುಳ್ಳು ಹೇಳಾಕತ್ತಾನ, ಇದು ಅಟ್ಟ ಸುಮ್ಮನೆ ಬೇಡ, ಇದು ಕುಡುಕ್ ಪಾಲ್ಟಿ. ಸೌಕಾರ ಸತ್ಯ ಧರ್ಮನ ಕತ್ತಿದ್ದೆಲ್ಲೋ, ಸತ್ಯ ಹೇಳು, ಸುಳ್ಳು ಹೇಳ್ಬೇಡ. ಇವು ಕುಡ್ದಾಗ ಸತ್ಯ ಹೇಳ್ತಾವ ಇವು ನನ್ನ ಮಕ್ಳು. ಸತ್ಯ ಹೇಳು, ಸುಳ್ಳು ಹೇಳ್ಬೇಡ. ಆಗಲಿಂದ ಧರ್ಮ ಸತ್ಯ ಅಂದಿ, ಈಗ ಯಾಕೆ ಇಲ್ಲ ಕತ್ತಿ ಇದ್ದದ್ದು ಹೇಳ್ಬಿಡು. ಅವ್ರು ಕಳ್ಳರದಾರ್ಲೇ, ಸುಮ್ನಿರು ಯಪ್ಪ. ಹೊತ್ತು 20 ತೊಲಿ ಚೆಕ್ ಮಾಡಿದ್ರು, ಕಸ್ಕೊಂಡ್ರು. ಕೊಡಲ್ಲ ಅಂತಿವ ಜಗ್ಗವ, ಬಿಡಬಾಡ್ರಿ ಅಂತ ಇವ ಮುಕ್ಕೊಂಡವ ಅಂತಾನ. ಬಿಡಬಾಡ್ರಿ, ಚೆಕ್ ಮಾಡ್ರಿ ಅದಾವ. ಕಸ್ಕೊಂಡ್ರು, ಕೊಡಲ್ಲ ಅಂದಿದ್ದಕ್ಕೆ ಹೊಡೆದ್ರು. ಸಾವ್ಕಾರ ಹಣ್ಣಗಾಯಿ ನೀರ್ಗಾಯಿ ಆದ. ಅಲ್ಲಿ ಇಲ್ಲಿ ಗುದ್ದಿದ್ರು, ಮಕ ಹಲ್ಲ ನೋಡ್ಲಾರ್ದೆ. ಗುದ್ದಿದ ಹೊಡೆತ ಕೈಯನ್ ಚೀಲ ಬಿಟ್ಟ ನೋಡಿದ್ರು 20 ತೊಲಿ ಬಂಗಾರ ಇತ್ತು. ಕುಡಕ ನೀ ಕುಡಿದ್ರು ಸತ್ಯ ಹೇಳಿದಿಲ್ಲ ಅಂತೇಳಿ ಹೋಗಿಬಿಟ್ರು ಅವ್ನು. ಹೆಂಗ್ರೀ ಸಾವ್ಕಾರ ಸತ್ಯದಿಂದ ಅದಿನಿಲ್ರಿ ಅಂದ ಅವಾಗ. ಸತ್ಯದಿಂದಲೇ ಸತ್ತರ ಸಾಯಿಲೇನಿ ಅಂದ. ಸತ್ತರ ಸತ್ಯದ್ದೆ ಅಂದ್ರೆ 20 ತೊಲಿ ಬಂಗಾರ ಹೊಕ್ಕಿದ್ದಿಲ್ಲ ಯಪ್ಪ. ಯಾರು ಸವಾಸ ಮಾಡಿದ್ರೆ ನಿಮ್ಮಂತ ಕುಡುಕರ ಸವಾಸ ಮಾಡಬಾರ್ದಯಪ್ಪ. ಕುಡುಕರ ಸವಾಸ ಮಾಡಿದ್ರೆ ಯಾವಾಗ ಏನ್ ಮಾಡ್ತೀರಿ ಗೊತ್ತಿಲ್ಲ ಅಂದ್ ನಾವು. ಅದಕ್ಕ ನಾವು ಯಾರ ಸಂಘ ಮಾಡಾಕತ್ತೀವಿ, ಯಾರ ಜೊತೆ ಹೊಂಟಿವಿ, ಏನು ಮಾಡಾಕತ್ತೀವಿ ಅಂತ ಸ್ವಲ್ಪ ನೆನಪಿಟ್ಕೋಬೇಕು. ಅಕಸ್ಮಾತ್ ಸಾವ್ಕಾರ ಕುಡುಕನ ಸವಾಸ ಬಿಟ್ಟು ಹೋಗಿದ್ನ ಅಂದಿದ್ರ ಪುಣ್ಯ ಉಳಿತಿತ್ತು. ಅವನ್ ಸವಾಸ ಮಾಡ್ದ, ಏನ್ ಕಳ್ಕೊಂಡ್ಯಾವ? ನಿಮ್ದು 20 ತೊಲಿ ಬಂಗಾರ ಇದ್ರೆ ಕದಕ್ ಹೊಡಿಸ್ತಿದ್ರಿ ನೀವು. ಈ ಊರ್ ಮಂದಿ ನೋಡ್ಲಿ ಅಂತ ಕದಕ್ ಹೊಡಿಸಿ ಒಂದು ಚಲೋ ಒಂದು 4 ನಾಯಿ ಸಾಕ್ತಿದ್ರಿ ನೀವು. ಪಾಪ ಏನ್ ಮಾಡೋದ್ರಿ? ಅದಕ್ಕ ಹೇಳಿದ್ರು ಏನಂತ, ಸಾರ ಸಜ್ಜನರ ಸಂಘವಿದು ಹೆಜ್ಜೆಯನ್ನು ಸವಿದಂತೆ, ದೂರ ದುರ್ಜನರ ಸಂಘವಿದು ಬಚ್ಚಲರ ರೊಚ್ಚಿನಂತಿಕ್ಕು ಸರ್ವಜ್ಞ. ನಾವು ಸಂಘ ಮಾಡಬೇಕಾದ್ರೆ ಒಳ್ಳೆಯವರ ಸಂಘವನ್ನು ನೋಡಿ ಮಾಡಬೇಕು. ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಏನು ಮಾಡಕ್ ಬಂದಾರ, ಏನು ಮಾಡ್ತಾನ ಅನ್ನೋ ಯೋಚನೆಯನ್ನು ಮಾಡಿ ನಾವು ಮಾಡಬೇಕು.